ಹಾಯ್, ನಮಸ್ಕಾರ, welcome back to the channel. ಇವತ್ತು ಸಂಜೆ ಮಕ್ಕಳನ್ನೆಲ್ಲ ಕರ್ಕೊಂಡು ನಾವು ಹಿಂಗೆ ಸಿಟಿ ಬಸ್ಸಲ್ಲಿ ಒಂದು ರೈಡ್ ಹೋಗಿದ್ವಿ. ಅದಾದ್ಮೇಲೆ ಮಾರ್ಕೆಟ್ ಎಲ್ಲ ಹೋಗಿ ಸುತ್ತಾಡ್ಕೊಂಡು ಬಂದಿದ್ವಿ. ಕೆಲವೊಂದು ಕ್ಲಿಪ್ಸ್ ಏನಾಗ್ಬಿಟ್ಟಿದೆ ಅಂದ್ರೆ ಕರಪ್ಟ್ ಆಗ್ಬಿಟ್ಟಿದೆ. ಹಾಗಾಗಿ ನಾನು ಈ ಒಂದು ವಿಡಿಯೋನಲ್ಲಿ ಅದನ್ನೆಲ್ಲ ಶೇರ್ ಮಾಡಕ್ ಸಾಧ್ಯನೇ ಆಗ್ಲಿಲ್ಲ. ತುಂಬಾ ಟ್ರೈ ಮಾಡಿದೆ, ಬಟ್ ಕರಪ್ಟ್ ಆಗಿರೋದ್ರಿಂದ ಅದನ್ನ ಚೇಂಜ್ ಮಾಡಕ್ಕೆ ಆಗಿಲ್ಲ. ಇದು ನೆಕ್ಸ್ಟ್ ಡೇ ನಾನು ಮತ್ತೆ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ಹೊತ್ತು ಟೆರೆಸ್ ಮೇಲೆ ಒಂದಷ್ಟು ಗಿಡಗಳಪ್ಪ ಏನ್ ಬೆಳೆಸಿದಾರಲ್ವಾ, ಅದಕ್ಕೆ ನೀರ್ ಹಾಕೋದ್ರಲ್ಲಿ ತುಂಬಾನೇ ಖುಷಿ ಅನ್ಸ್ತಾ ಇರತ್ತೆ. ಸೊ ಸುಮಾರು ಐದು ಗಂಟೆ ಇರ್ಬೋದು. ಸಂಜೆಯ ಕಾಫಿ ಎಲ್ಲ ಮುಗಿಸ್ಕೊಂಡ್ ಬಂದು ನಾನಿಲ್ಲಿ ಟೆರೆಸ್ ಮೇಲೆ ಬಂದು ಗಿಡಕ್ಕೆಲ್ಲ ನೀರ್ ಹಾಕ್ತಾ ಇದ್ದೆ. ಹಿಂಗೆ ಟೆರೆಸ್ ಮೇಲೆ ವಾಕ್ ಮಾಡ್ತಾ ಗಿಡಗಳಿಗೆಲ್ಲ ನೀರ್ ಹಾಕಕ್ಕೆ ಒಂಥರ ಖುಷಿ ಅನ್ಸ್ತಾ ಇರುತ್ತೆ. ಸಖತ್ ಸೆಕೆ ಇರೋದ್ರಿಂದ ಈ ತರ ನೀರ್ ಹಾಕಿದಾಗ ತಣ್ಣಗೂ ಕೂಡ ಆಗತ್ತಲ್ವಾ. ಹಾಗೆ ಇದು ಒಂದು ದೊಡ್ಡ ಕ್ರಿಸ್ಮಸ್ ಟ್ರೀ ಇಷ್ಟು ದೊಡ್ಡಕ್ ಬೆಳ್ಕೊಂಡಿದೆ. ಲಾಸ್ಟ್ ಇಯರ್ ನಾನು ಇದರಲ್ಲಿ ನಿಮ್ಗೆ ತೋರಿಸಿದ್ದೆ, ನೆನಪಿರಬಹುದು. ಆ ಪಿಕ್ಲಾರಿಗಳು ಗೂಡನ್ನ ಕಟ್ಬಿಟ್ಟಿದ್ವು. ಒಂದ್ ಮೂರ್ ನಾಲ್ಕು ಮೊಟ್ಟೆ ಕೂಡ ಇತ್ತು. ಆ ಮೊಟ್ಟೆಗಳೆಲ್ಲ ನಿಧಾನಕ್ಕೆ ಓಡ್ಕೊಂಡು ಮರಿಗಳಾಗಿ ಹಾರಿ ಹೋದ್ವಂತೆ. ಸೊ ಅಮ್ಮ ಹೇಳ್ತಾ ಇದ್ರು. ಮತ್ತೆ ಈ ಒಂದು ಕ್ರಿಸ್ಮಸ್ ಟ್ರೀ ಸಖತ್ ದೊಡ್ಡದಾಗಿ ಬೆಳೆದಿರೋದ್ರಿಂದ ಇದನ್ನ ಇನ್ನು ಈ ಟೆರೆಸ್ಸಿನ ಪ್ಯಾರಾಫೀಟ್ ಮೇಲೆ ಇಡಕ್ ಸಾಧ್ಯ ಇಲ್ಲ. ಹಾಗಾಗಿ ಇದನ್ನ ಕೆಳಗೆ ಟ್ರಾನ್ಸ್ಫರ್ ಮಾಡ್ಬೇಕು ಅಂತ ಅನ್ಕೋತಾ ಇದೀವಿ. ನೋಡ್ಬೇಕು, ಆದಷ್ಟು ಬೇಗ ಇದನ್ನ ಕೆಳಗಡೆ ಟ್ರಾನ್ಸ್ಫರ್ ಮಾಡ್ಬೇಕು. ಹಾಗೆ ನಾನು ಇಲ್ಲಿ ದಾಂಡೇಲಿ ಬಂದ ತಕ್ಷಣ ನನಗೊಂದು ಸಮ್ಮರ್ ಕ್ಯಾಂಪಿನ ಒಂದು ನ್ಯೂಸ್ ಸಿಕ್ತು. ಅದೇನಂದ್ರೆ ತುಂಬಾ ವೆರೈಟಿಯ ಏನೋ ಗೇಮ್ಸು ಮತ್ತೆ ಆಕ್ಟಿವಿಟೀಸು ಎಲ್ಲವನ್ನ ಮಾಡಿಸ್ತಿದ್ರಂತೆ. ನನ್ಗೆ ಹಾಕ್ಬಿಡೋಣ ಅಂತ ತುಂಬಾ ಟೆಂಪ್ಟ್ ಆಯ್ತು. ಬಟ್ ಕೊನೆಗೆ ನೋಡಿದ್ರೆ ಅದು ಒಂಬತ್ತನೇ ಕ್ಲಾಸಿನ ಮೇಲ್ಪಟ್ಟು ಇರುವಂತಹ ಮಕ್ಕಳಿಗೆ ಅಂತ ಹೇಳಿದ್ರು. ಸೊ ನಮ್ಮ ಮಕ್ಳಿನ್ನು ತುಂಬಾನೇ ಚಿಕ್ಕವರು, ಒಂಬತ್ತನೇ ಕ್ಲಾಸ್ ಬರೋದಕ್ಕೆ ತುಂಬಾ ಟೈಮ್ ಇದೆ. ಬಟ್ ಏನು ಅಂದ್ರೆ ಅವ್ರಿಗೇನ್ ಸಮ್ಮರ್ ಕ್ಯಾಂಪಿನ ನೆಸೆಸಿಟಿ ಇಲ್ಲ, ಇಲ್ಲೇ ಮನೇಲೆ ಚೆನ್ನಾಗಿ ಆಟ ಆಡ್ಕೊಂಡು ಹಾಯಾಗಿದ್ದಾರೆ. ಬಟ್ ಏನಂತಂದ್ರೆ ಅಲ್ಲಿ ಅಟ್ಲೀಸ್ಟ್ ಆಕ್ಟಿವಿಟೀಸ್ ಎಲ್ಲ ಮಾಡಿಸ್ತಾರಲ್ವಾ, ಸೊ ಸ್ವಲ್ಪ ಮೈಂಡ್ ಸ್ಟಿಮ್ಯುಲೇಷನ್ ಸಿಗತ್ತೆ. ಲೈಕ್ ಇನ್ನೂ ಆಕ್ಟಿವ್ ಆಗಿ ಏನಾದ್ರು ಅವರನ್ನೇ ಅವರು ಇನ್ವಾಲ್ವ್ ಮಾಡ್ಕೊಂಡು ಮಾಡ್ತಾರಲ್ವಾ ಅಂತ ಅನ್ಸಿತ್ತು. ಬಟ್ ಈಗ ಹೇಗೋ ಸಾಧ್ಯನೇ ಇಲ್ಲ ಅಲ್ವಾ, ಹಾಗಾಗಿ ಡ್ರಾಪ್ ಮಾಡಿದಾಯ್ತು. ಇಲ್ಲೇ ಆರಾಮಾಗಿ ಎಂಜಾಯ್ ಮಾಡ್ಕೊಳ್ತಾರೆ. ಹಾಗೆ ನನ್ಗೆ ಇವಾಗ ಸಮ್ಮರ್ ಟೈಮ್ ಆಗಿರೋದ್ರಿಂದ ಸುಮಾರಷ್ಟು ಫಂಕ್ಷನ್ಸ್ನೆಲ್ಲ ಅಟೆಂಡ್ ಮಾಡೋದಿದೆ. ಹಾಗಾಗಿನೇ ಸಾಕಷ್ಟು ವ್ಲಾಗ್ಸ್ ಗಳನ್ನೆಲ್ಲ ಮಾಡ್ಬೇಕು ಅಂತ ಹೇಳಿ ನಾನು ಮೈಕು ಮತ್ತೆ ಚಿಕ್ಕ ಹ್ಯಾಂಡ್ ಹೆಲ್ಡ್ ಟ್ರೈಪಾಡು ಮತ್ತೆ ಆ ಹೊಸ ಮೊಬೈಲು ಎಲ್ಲವನ್ನ ಖರೀದಿ ಮಾಡ್ಕೊಂಡಿದ್ನಿ. ತುಂಬಾ ಎಂತೂಸಿಯಾಸಮ್ ಇಂದ ಎಲ್ಲ ವಿಡಿಯೋಸ್ ಅನ್ನ ರೆಕಾರ್ಡ್ ಮಾಡ್ಕೊಳ್ಬೇಕು ಅಂತ ಹೇಳಿ ಒಂದು ಒಂದು ನನ್ನ ಮೆಮೊರಿಗೂ ಕೂಡ ಆಗಿರತ್ತೆ. ಹಾಗೆ ನಂದೇ ಚಾನೆಲ್ ಇರೋದ್ರಿಂದ, ನಾನೊಂದು ಕಂಟೆಂಟ್ ಕ್ರಿಯೇಟರ್ ಆಗಿರೋದ್ರಿಂದ ಏನೆಲ್ಲ ಕಾಣಿಸುತ್ತೆ ಎಲ್ಲವನ್ನ ರೆಕಾರ್ಡ್ ಮಾಡ್ಬೇಕು ಅಂತ ಕೂಡ ಸಾಕಷ್ಟು ಪ್ಲಾನ್ ಇದೆ. ಇದಾದ್ಮೇಲೆ ಮಕ್ಕಳು ಕೂಡ ಮೇಲ್ ಬಂದ್ರು. ಅವರು ಒಂದಷ್ಟು ಡ್ಯಾನ್ಸ್ ಮಾಡ್ತೀವಿ ಅಮ್ಮ, ಅದು ಇದು ಹಾಡ್ ಹಾಕಿ ಅಂತ ಅವರೇ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ರು. ನಮ್ದೇನಿದ್ರು ಅವ್ರಿಗೆ ಯಾವ ಹಾಡ್ ಬೇಕೋ ಅದನ್ನ ಪ್ಲೇ ಮಾಡಿದ್ರೆ ಆಯ್ತು, ತಮಗೆ ಹೇಗ್ ಬೇಕೋ ಹಾಗೆ ಪ್ಲಾನ್ ಮಾಡ್ಕೊಂಡು ಅವರಿಬ್ರು ಡ್ಯಾನ್ಸ್ ಮಾಡ್ತಾ ಇದ್ರು.
ಚಿಕ್ಕ ಮಕ್ಳಿದ್ದವಾಗ ನಮಗೂ ಕೂಡ ಹೀಗೆ ಮಾಡ್ತಿದ್ವಿ. ಯಾರಾದ್ರೂ ಗೆಸ್ಟ್ ಬಂದ್ರೆ ಸಾಕು, ಈ ಡ್ಯಾನ್ಸ್ ಮಾಡ್ತೀಯಾ, ಒಂದ್ ಹಾಡ್ ಹೇಳ್ತೀಯಾ ಅಂತ ನಮ್ಗನು ನಮಗೂ ಆಟ ಆಡಿಸ್ತಿದ್ರು. ಸೊ ಈ ಮಕ್ಳು ಎಷ್ಟು ವರ್ಷ ಮಾಡ್ತಾರೆ ಗೊತ್ತಿಲ್ಲ, ನೋಡ್ಬೇಕು ಇನ್ ನಿಧಾನಕ್ಕೆ. ಇದಾದ್ಮೇಲೆ ಮತ್ತೆ ನಾನು ನೆಕ್ಸ್ಟ್ ಡೇ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಂದು ಸಿಂಪಲ್ ಆಗಿ ಮನೆಯಲ್ಲೇ ಒಂದು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಬಂತು. ಯಾಕಂದ್ರೆ ಈಗ ನನ್ಗೆ ಇಲ್ಲಿ ದಾಂಡೇಲಿ ಬಂದಿರೋದ್ರಿಂದ ಹೆಚ್ಚಿಗೆ ಕೆಲಸ ಏನಿರೋದಿಲ್ಲ, ಅದು ಇದು ಕೆಲ್ಸಗಳಲ್ಲಿ ಹೆಲ್ಪ್ ಮಾಡಿದ್ರೆ ಆಯ್ತು ಅಷ್ಟೇನೆ. ಹಾಗಾಗಿ ಸ್ವಲ್ಪ ಸೆಲ್ಫ್ ಪ್ಯಾಂಪರಿಂಗ್ ಆದ್ರು ಮಾಡ್ಕೊಳ್ಳೋಣ ಅಂತ ಹೇಳಿ ನಾನೊಂದು ಫ್ರೆಶ್ ಅಲೋವೆರಾ ಎಲೆಯನ್ನ ಕೊಯ್ಕೊಂಡ್ ಬಂದೆ. ಇದಾದ್ಮೇಲೆ ಅದನ್ನ ಏನ್ ಮಾಡ್ತೀನಿ, ಈ ಮುಳ್ಳಿನ ಪೋರ್ಷನ್ ಏನಿದೆ ಅದನ್ನ ತೆಕ್ಕೊಂಡು, ಹಾಗೆ ಈ ಗ್ರೀನ್ ಪಾರ್ಟ್ ಏನಿದೆ ಅದನ್ನು ಕೂಡ ತೆಕ್ಕೊಂಡ್ರೆ ಇಲ್ಲಿ ಒಳಗಡೆ ನೋಡಿ ಗ್ಲಾಸಿಯಾಗಿ ಏನ್ ಕಾಣಿಸ್ತಿದೆಯಲ್ಲ, ಇದು ಲೋಳೆ ಲೋಳೆಯಾಗಿ ಇರುತ್ತೆ. ಇದು ತುಂಬಾ ಒಳ್ಳೇದು, ನಮ್ಮ ಫೇಸ್ ಪ್ಯಾಕ್ ಎಲ್ಲ ಮಾಡ್ಕೊಳ್ಳೋಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನ ಮಾತ್ರ ನಾನಿಲ್ಲಿ ತೆಕ್ಕೊಳ್ತಾ ಇದ್ದೀನಿ. ಗ್ರೀನ್ ಪಾರ್ಟ್ ಅನ್ನ ಕಂಪ್ಲೀಟ್ ಆಗಿ ಡಿಸ್ಕಾರ್ಡ್ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಇದನ್ನ ಈ ರೀತಿ ಸ್ವಲ್ಪ ಮ್ಯಾಶ್ ಮಾಡ್ಬಿಟ್ಟು ಅದರ ಪೀಸಸ್ ಆಗಿ ಮಾಡ್ಕೊಂಡೆ. ಅದಾದ್ಮೇಲೆ ನಾನು ಮುಲ್ತಾನಿ ಮಿಟ್ಟಿಯನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದೀನಿ. ನಿಮ್ಮ ಫೇಸು ಡ್ರೈ ಇದ್ರೆ ನೀವು ಒಂದ್ ಸ್ವಲ್ಪ ಒನ್ ಟೂ ತ್ರೀ ಡ್ರಾಪ್ಸ್ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಕೂಡ ಸೇರಿಸ್ಕೊಳ್ಬಹುದು. ಬಟ್ ನನಗೆ ತುಂಬಾನೇ ಆಯಿಲಿ ಸ್ಕಿನ್ ಇರೋದ್ರಿಂದ ನಾನು ಇಷ್ಟನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದಿಷ್ಟನ್ನ ಮಾಡ್ಕೊಂಡು ನಂತರ ಮುಖಕ್ಕೆ, ಕುತ್ತಿಗೆಗೆ ಎಲ್ಲ ತೊಡ್ಕೊಂಡು ಒಂದು ಟೂ ಅವರ್ಸ್ ಬಿಟ್ಟು, ಅಥವಾ ಅದು ಕಂಪ್ಲೀಟ್ ಡ್ರೈ ಆಗತ್ತಲ್ವಾ, ನಮ್ಗೆ ಗೊತ್ತಾಗುತ್ತೆ, ಆ ಟೈಮಲ್ಲಿ ಫೇಸ್ ವಾಶ್ ಮಾಡ್ಕೊಂಡು ಯಾವ್ದಾದ್ರು ಮಾಯಶ್ಚರೈಸರ್ ಹಚ್ಕೊಂಡ್ರೆ ಆಯ್ತು. ಸೊ ನಾನಿಲ್ಲಿ ಸೆಲ್ಫ್ ಪ್ಯಾಂಪರಿಂಗ್ ಮಾಡ್ಕೊಳ್ಬೇಕಾದ್ರೆ ಅಮ್ಮ ಇಲ್ಲಿ ಅಡಿಗೆ ತಯಾರಿ ಮಾಡ್ತಾ ಇದ್ರು. ಅಡಿಗೆ ಮಾಡೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಮತ್ತೆ ಹಸಿಮೆಣಸನ್ನ ಒಂದ್ಸಲ ರುಬ್ಕೊಂಡಿದ್ದಾರೆ. ಹಾಗೆ ಒಂದ್ ನಾಲ್ಕು ಮಾವಿನಕಾಯಿಯನ್ನ ಈ ರೀತಿ ಬೇಯಿಸಿ ಇಟ್ಕೊಂಡಿದ್ದಾರೆ. ಇದಾದ್ಮೇಲೆ ನೋಡಿ ರುಬ್ಕೊಂಡಿದ್ದಾಯ್ತು. ಹಾಗೆ ಒಂದು ಮಾವಿನಕಾಯಿಯನ್ನ ತಗೊಂಡು ಅದನ್ನ ಈ ರೀತಿಯಾಗಿ ಆ ಕಿವುಚ್ಬಿಟ್ಟು ಅದರ ರಸ ಮತ್ತೆ ಪಲ್ಪ್ ಎಲ್ಲ ತೆಕ್ಕೊಳ್ತಾ ಇದಾರೆ. ಸ್ವಲ್ಪ ಉಪ್ಪನ್ನು ಕೂಡ ಆಲ್ರೆಡಿ ಆಡ್ ಮಾಡ್ಕೊಂಡಿದ್ದಾರೆ. ನೋಡಿ ಈ ರೀತಿಯಾಗಿ ಚೆನ್ನಾಗಿ ಕಿವುಚಿದಾಗ ಈ ತರ ರಸ ಎಲ್ಲ ಹೊರಗ್ ಬಿಟ್ಕೊಳ್ಳುತ್ತೆ. ಇನ್ನೇನ್ ಮಾವಿನಕಾಯಿ ಸೀಸನ್ ಶುರು ಆಯ್ತಲ್ವಾ, ನಾನಿಲ್ಲಿ ವಾಯ್ಸ್ ಓವರ್ ಮಾಡ್ಬೇಕಾದ್ರೇನೆ ಬಾಯಲ್ಲಿ ನೀರ್ ಬರ್ತಾ ಇದೆ. ಸೊ ಸುಮಾರು ವೆರೈಟಿ ಡಿಶಸ್ ಎಲ್ಲ ಮಾವಿನಕಾಯಿಯನ್ನ ಬಳಸ್ಕೊಂಡು ಮಾಡಿದೀವಿ. ಅದೆಲ್ಲವನ್ನ ರೆಕಾರ್ಡ್ ಮಾಡಿದೀನಿ, ಪೋಸ್ಟ್ ಮಾಡ್ತಾ ಹೋಗ್ತೀನಿ. ನಂಗೆ ಇಲ್ಲಿ ಈಗ ನೆಕ್ಸ್ಟ್ ಇದಕ್ಕೆ ಒಂದ್ ಸ್ವಲ್ಪ ಮೊಸರನ್ನು ಕೂಡ ಸೇರಿಸ್ಕೊಳ್ತಾ ಇದೀವಿ. ಏನು ಅಂದ್ರೆ ಸಖತ್ ವಿಡಿಯೋಸ್ ಅನ್ನೆಲ್ಲ ಮಾಡ್ಕೊಂಡಿದೀನಿ, ಬಟ್ ಬಟ್ ಅದನ್ನ ಕೂತ್ಕೊಂಡು ಎಡಿಟ್ ಮಾಡಿ ಅದಕ್ಕೊಂದು ವಾಯ್ಸ್ ಓವರ್ ಕೊಟ್ಟು ಇದನ್ನೆಲ್ಲ ಮಾಡಕ್ಕೆ ಸಖತ್ ಟೈಮ್ ಹಿಡಿತಾ ಇದೆ. ಬಟ್ ಇನ್ನಾದಷ್ಟು ಬೇಗ ಸ್ವಲ್ಪ ಆಕ್ಟಿವ್ ಆಗಿ ಅದನ್ನು ಕೂಡ ಮಾಡ್ತೀನಿ. ಹಾಗೆ ನೋಡಿ ಇದಕ್ಕೆ ಇವಾಗ ಒಂದು ಒಳ್ಳೆ ಒಗ್ಗರಣೆ ಕೊಡ್ಬೇಕು. ಒಗ್ಗರಣೆ ಕೊಡೋದಕ್ಕೆ ನಾನೊಂದು ಒಗ್ಗರಣೆ ಸೌಟಿಗೆ ಒಂದ್ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನ ಹಾಕೊಂಡು ಒಂದ್ ಸ್ಪೂನ್ ಆಗುವಷ್ಟು ಸಾಸಿವೆ ಕಾಳನ್ನ ಹಾಕೊಳ್ತಾ ಇದೀನಿ. ಸಾಸಿವೆ ಸಿಡಿದ ನಂತರ ಇದಕ್ಕೆ ಈಗಾಗ್ಲೇ ನಾನು ಬೆಳ್ಳುಳ್ಳಿ ಮತ್ತೆ ಹಸಿಮೆಣಸಿನ ಪೌಡರ್ ಮಾಡಿಟ್ಕೊಂಡಿದ್ದೆ ಪೇಸ್ಟ್ ತರ, ಅದನ್ನ ಹಾಕೊಂಡು ಚೆನ್ನಾಗಿ ಬೆಂದ ಮೇಲೆ ಈ ಒಂದು ಮೊಸರು ಮತ್ತೆ ಮಾವಿನಕಾಯಿ ಮಿಶ್ರಣಕ್ಕೆ ಇದನ್ನ ಒಗ್ಗರಣೆ ಕೊಡ್ತಾ ಇದೀನಿ.
ಸಖತ್ ಟೇಸ್ಟಿಯಾಗಿ ಬರುತ್ತೆ. ಖಂಡಿತ ನೀವು ಕೂಡ ಮಾವಿನಕಾಯಿ ಸೀಸನ್ ಬಂತಲ್ವಾ, ಮಾವಿನಕಾಯಿ ತಗೊಂಡ್ ಬಂದು ಇದನ್ನ ಟ್ರೈ ಮಾಡಿ. ನಿಮ್ಗೆ ಬೇರೆ ಯಾವುದೇ ಅಡಿಗೆಗಳು ಬೇಕು ಅಂತಾನೆ ಅನ್ಸೋದಿಲ್ಲ. ಬಿಸಿ ಬಿಸಿ ಅನ್ನ ಜೊತೆಗೆ ಈ ಒಂದು ಗೊಜ್ಜಿದ್ ಬಿಟ್ರೆ ಸಾಕೆ ಸಾಕು ಅನ್ಸ್ತಿರತ್ತೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಅಂದ್ರೆ ಮಾವಿನಕಾಯಿ ತುಂಬಾ ಹುಳಿ ಇದ್ರೆ ನೋಡ್ಕೊಳ್ಳಿ, ಅರ್ಧ ಮಾವಿನಕಾಯಿ ಸಾಕು. ಅವಾಗ ಸ್ವಲ್ಪ ಕಡಿಮೆ ಹುಳಿ ಇದೆ ಅಂತ ಅನ್ಸಿದ್ರೆ ಇಡೀ ಮಾವಿನಕಾಯಿ ಹಾಕಿದ್ರು ಏನು ತೊಂದ್ರೆ ಇಲ್ಲ. ಮತ್ತೆ ಮೊಸರು ಸ್ವಲ್ಪ ಸಪ್ಪೆ ಇರ್ಬೇಕು, ತುಂಬಾ ಹುಳಿ ಮೊಸರು ಚೆನ್ನಾಗಿರೋದಿಲ್ಲ. ಇದಾದ್ಮೇಲೆ ಅಮ್ಮ ಸ್ವಲ್ಪ ಕರ್ಬೇವನ್ನ ಕೊಯ್ಕೊಂಡ್ ಬಾ ಅಂತ ಹೇಳಿದ್ರು, ಹಾಗಾಗಿ ಕರ್ಬೇವನ್ನು ಕೂಡ ಕೊಯ್ಕೊಂಡ್ ಬಂದಿದ್ದೀನಿ ನೋಡಿ. ಇದನ್ನೇ ಬಳಸ್ಬಿಟ್ಟು ಒಂದು ರೆಸಿಪಿ ಕೂಡ ಶೇರ್ ಮಾಡ್ತೀನಿ ನೆಕ್ಸ್ಟ್ ವ್ಲಾಗ್ ನಲ್ಲಿ. ಇದಾದ್ಮೇಲೆ ಸಂಜೆ ಹೊತ್ತಿಗೆ ಮಕ್ಕಳು ಏನಾದ್ರೂ ತಿನ್ನಕ್ ಸ್ನಾಕ್ ಬೇಕು ಅಂತ ಹೇಳ್ತಿದ್ರು. ಇವತ್ತು ಎಲ್ಲ ಸ್ನಾಕು ಖಾಲಿ ಆಗಿತ್ತು. ಸೊ ಏನಪ್ಪಾ ಕೊಡೋದು ಇವರಿಗೆ ಅಂತ ಅನ್ಕೊಳ್ತಾ ಇದ್ವಿ. ಎಲ್ಲ ಹೊತ್ತುನು ಅವರಿಗೆ ಸೌತೆಕಾಯಿ ತಿನ್ನಿ, ಕ್ಯಾರೆಟ್ ತಿನ್ನಿ ಅಥವಾ ಫ್ರೂಟ್ಸ್ ತಿನ್ನಿ ಅಂದ್ರೆ ಬೋರ್ ಆಗತ್ತಲ್ವ, ಅವ್ರಿಗೂ ಏನಾದ್ರೂ ಚೇಂಜ್ ಅವ್ರು ಬೇಕು ಅಂತ ಹೇಳಿ ಮತ್ತೆ ಬೇರೆ ಸ್ನಾಕ್ಸ್ ಅನ್ನ ಹೊರಗಡೆಯಿಂದ ಏನ್ ತರ್ಸೋದು, ಮನೇಲೆ ಆಲೂಗಡ್ಡೆ ಇತ್ತು, ಹಾಗಾಗಿ ಇದನ್ನೇ ಮಾಡೋಣ ಅಂತ ನಾನು ಪ್ಲಾನ್ ಮಾಡ್ಕೊಳ್ತಾ ಇದೀನಿ. ನಾಲ್ಕು ಆಲೂಗಡ್ಡೆಯನ್ನ ತಗೊಂಡು ಅದನ್ನ ಪೀಲ್ ಮಾಡ್ದೆ. ಆಮೇಲೆ ಅದನ್ನ ಚೆನ್ನಾಗಿ ಈ ರೀತಿ ವಾಶ್ ಮಾಡ್ಕೊಂಡೆ. ನಂತರ ನೋಡಿ ಈ ತರ ಸ್ವಲ್ಪ ದಪ್ಪಗೆ ಇರ್ಬೇಕು ಸ್ಲೈಸಸ್, ತುಂಬಾ ತೆಳ್ಳಗ್ ಮಾಡಬಾರ್ದು. ಆ ರೀತಿಯಾಗಿ ಸ್ಲೈಸಸ್ ಅನ್ನ ಮಾಡ್ಕೊಂಡ್ರೆ ಆಯ್ತು. ನೋಡಿ ಇಲ್ಲಿ ತೋರಿಸ್ತಿದ್ದೀನಲ್ಲ ಈ ತರ. ಇದಾದ್ಮೇಲೆ ಒಂದು ತವಾವನ್ನ ಇಟ್ಕೊಳ್ತಾ ಇದೀನಿ. ತವಾ ಇಟ್ಕೊಂಡಿದ್ದಾದ ನಂತರ ತವಾ ಬಿಸಿ ಆಗುತ್ತಲ್ಲ, ನಂತರ ಅದಕ್ಕೆ ಒಂದ್ ಸ್ವಲ್ಪನೇ ಸ್ವಲ್ಪ ಎಣ್ಣೆಯನ್ನ ಸ್ಪ್ರೆಡ್ ಮಾಡ್ಕೊಂಡು ಈ ಒಂದು ಕಟ್ ಮಾಡಿರುವಂತಹ ಆಲೂಗಡ್ಡೆ ಒಂದ್ರ ಮೇಲೆ ಒಂದು ಓವರ್ಲ್ಯಾಪ್ ಆಗ್ಬಾರ್ದು, ಆ ರೀತಿಯಾಗಿ ಇಟ್ಕೊಂಡು ನಂತರ ಎರಡೂ ಸೈಡ್ಸ್ ಅನ್ನು ಅದನ್ನ ನೀಟಾಗಿ ಬೇಯಿಸ್ಕೊಂಡ್ರೆ ಆಯ್ತು. ಮಧ್ಯದಲ್ಲಿ ಒಂದು ಅರ್ಧ ಸ್ಪೂನ್ ಒಂದ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನ ಸೇರಿಸ್ಕೊಂಡೆ. ಸೊ ನೋಡಿ ಈ ರೀತಿ ಒಂದ್ ಸೈಡು ಕಂಪ್ಲೀಟ್ ಆಗಿ ಬೆಂದಿದೆ ಅಂತ ಅನ್ಸ್ದಾಗ ಇನ್ನೊಂದ್ ಕಡೆ ಮಗ್ಚ್ಬಿಟ್ಟು ಅದನ್ನು ಕೂಡ ಬೇಯಿಸ್ಕೊಳ್ಬೇಕು. ಸೊ ಎರಡೂ ಕಡೆ ಈ ರೀತಿಯಾಗಿ ಮಾಡ್ಕೊಂಡಿದ್ದಾದ ನಂತರ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ ಇದನ್ನ ಒಂದು ತಟ್ಟೆಗೆ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಚಾಟ್ ಮಸಾಲ ಮತ್ತೆ ಸ್ವಲ್ಪ ಖಾರ ಪುಡಿ ನಿಮ್ಗೆ ಬೇಕಿದ್ದಲ್ಲಿ ಎಲ್ಲವನ್ನ ಹಾಕೊಂಡು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡು ನಂತರ ಸರ್ವ್ ಮಾಡಿದ್ರೆ ಆಯ್ತು. ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ನಿಮ್ಗೊಂದ್ ಸ್ವಲ್ಪ ಆಯಿಲ್ ಕಡಿಮೆ ಬೇಕು ಅಂದ್ರೆ ಕಡಿಮೆನೂ ಹಾಕೊಳ್ಬಹುದು. ನೋಡಿ ಈ ರೀತಿಯಾಗಿ ರೆಡಿ ಆಯ್ತು. ಇದೆಲ್ಲ ತಿಂದಿದ್ದಾದ ನಂತರ ಸಂಜೆ ಹೊತ್ತು ಅಮ್ಮನ್ ಜೊತೆ, ನಮ್ಮ ಅಮ್ಮನ್ ಜೊತೆ ಅಂದ್ರೆ ಅಜ್ಜಿ ಜೊತೆ ಮಕ್ಳು ಆಟ ಆಡ್ತಾ ಇದ್ರು. ಸೊ ನೋಡಿ ಈ ರೀತಿ ನಂಬರ್ಸ್ ಅನ್ನ ಹಾಕೊಂಡು ಈ ತರ ಬಚ್ಚಿಟ್ಕೊಂಡು ನಂಬರ್ಸ್ ಬರಿಬೇಕು. ನೆಕ್ಸ್ಟ್ ಎದುರು ಎದುರಿಗೆ ಯಾರು ಇರ್ತಾರೋ ಅವ್ರು ಅದನ್ನ ಗೆಸ್ ಮಾಡ್ಬೇಕು. ಸೊ ಈ ಒಂದು ಆಟ ನಮ್ಮ ಬಾಲ್ಯದ ಆಟ ಕೂಡ ಆಗಿತ್ತು ಇದು. ಇದನ್ನ ಇವಾಗ ಮಕ್ಕಳು ಕೂಡ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ವ್ಲಾಗ್ ಅನ್ನ ನಾನು ಹೆಚ್ಚು ಕಮ್ಮಿ ಮುಗಿಸುವಂತ ಟೈಮ್ ಬಂತು. ಇನ್ನೂ ಹೆಚ್ಚು ಹೆಚ್ಚು ವ್ಲಾಗ್ಸ್ಗಳು ಬರ್ತಾ ಹೋಗುತ್ತೆ. ಸೊ ಸ್ಟೇ ಟ್ಯೂನ್ಡ್ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ ಅನ್ನ ಇಲ್ಲಿವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you.